AI ತಂತ್ರಜ್ಞಾನದ ಲಾಭಗಳೇನು?
ರುಟೀನ್ ರಿಪಿಟೇಟಿವ್ ವರ್ಕ್ ಎಲ್ಲ ಆಟೋಮೇಟ್ ಆಗೋಗುತ್ತೆ. There is no thinking, no this thing, you have to repeatedly keep doing things. ಅದೆಲ್ಲ there is no brainer, ಅದೆಲ್ಲ ಆಟೋಮೇಟ್ ಆಗೋಗುತ್ತೆ.
ಹ್ಮ್.
Even programming kind of a thing, ನಾವು the programmers ability, ಮುಂಚೆ ಅವ್ರಿಗೊಂದು ಯಾವುದೋ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಗೊತ್ತಿದ್ದರೆ ಸಾಕಿತ್ತು.
ಹ್ಮ್.
ಇವಾಗ ಅದು ಸಾಕಾಗಲ್ಲ,
ಹ್ಮ್.
ರೈಟ್? ಯಾಕಂದರೆ programming is done by AI.
ಹ್ಮ್.
ನಾವು you have to elevate yourself to the next level, right? Problem solving capability ಇರಬೇಕು, ಏನೋ ಡೊಮೇನ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು.
ಹ್ಮ್ ಹ್ಮ್ ಹ್ಮ್.
ಸೊ ಹೊಸ ಪ್ರಾಬ್ಲಮ್ ಫಾರ್ಮುಲೇಟ್ ಮಾಡಿ ಸಾಲ್ವ್ ಮಾಡೋಂಗಿರಬೇಕು.
ಹ್ಮ್ ಹ್ಮ್.
ಓಕೆ, ಸೊ ಅದು ಎಬಿಲಿಟಿ, ಈಗ ಒಂದು ಸಿಂಗಲ್ ಸ್ಕಿಲ್ ಏನೇನಿತ್ತು ಅದು ಸಾಕಾಗಲ್ಲ ಈಗ, ರೈಟ್? ಈಗ multi skill, because multiple skills AI will bring it to you.
So AI ಇವಾಗ ಟಾಸ್ಕ್ ಮಾಸ್ಟರಾ ಎಲ್ಲರ ಜೀವನದಲ್ಲಿ?
Task performer as of now.
<laughs>